ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಈ ಒಂದು ಬೇಸಿಗೆ ಸ್ಪೆಷಲ್ ಆಗಿರುವಂತಹ mavinahannina Seekarane ಹಂಗೆ ಬಿಳಿ ಹೋಳಿಗೆಯನ್ನು ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೇವೆ ರೀ. ನೀವು ಫಸ್ಟ್ ಟೈಮ್ ಬಿಳಿ ಹೋಳಿಗೆ ಮಾಡಾಕತ್ತಿದ್ರು ಪರ್ಫೆಕ್ಟಾಗಿ ಬರುವಂಗೆ ವಿತ್ ಟಿಪ್ಸ್ ನಾವು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತೇವೆ ರೀ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಬೇಕಾಗೈತೆ ರೀ. ಹಾಗಾದ್ರೆ ಮೊದಲಿಗೆ ನಾವಿಲ್ಲಿ 1 ಕಪ್ ಮೈದಾ ಹಿಟ್ಟನ್ನು ತೊಗೊಂಡು ಒಂದು ಬೌಲ್ದಾಗ ತೊಗೊರಿ. ಅದಕ್ಕೆ ಒಂದು ಸ್ವಲ್ಪ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಸ್ವಲ್ಪ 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 ನೀರು ಹಾಕುನು. ನೀರು ಹಾಕಿ ಅದನ್ನು ಕಲ್ಸಕ್ಕೆ ಸ್ಟಾರ್ಟ್ ಮಾಡೋಣ. ಅಂದ್ರೆ ನಾದಬೇಕಾಕೈತಿ ನೀವೀಗ ಅದನ್ನು ಚಂದಂಗಿ ಸ್ವಲ್ಪ ನಾದಿದಾದ್ಮೇಲೆ ಒಂದು ಈಟ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಕರೆಕ್ಟಾಗಿ ಮತ್ತೊಮ್ಮೆ ಅದನ್ನು ಮಿದ್ರಿ. ಚಲೋ ತಂಗಿ ಸಾಫ್ಟ್ ಆಗ್ತೈತಿ. ನೀವು ಕರೆಕ್ಟಾಗಿ ಅದನ್ನು ಹಿಂಗೆ ಒತ್ತಿ ಒತ್ತಿ ಬೆರಳಲ್ಲಿ ಒತ್ತಿರಿ ಅಂತಂದ್ರೆ ಅದು ಮಸ್ತ್ ಮಿದುವಾಗಿ ನೀವು ನಾತಿರಿ ಕನಕ ರೆಡಿ ಆಗ್ತೈತಿ. ಇದನ್ನೇನು ಮಾಡಿರಿ, ಒಂದು ಬರ್ನಿನೋ ಅಥವಾ ಒಂದು ಪ್ಲೇಟನ್ನು ಮುಚ್ಚಿ ತೆಗೆದ ಇಟ್ಕೊಂಬಿಡ್ರಿ. ಇನ್ನು ಒಳಗೆ ಹೂರ್ಣ ಮಾಡ್ಬೇಕ್ರಲ್ಲ ನಾವು ಬಿಳಿ ಹೋಳಿಗೆಗೆ, ಅದಕ್ಕೆ 1 ಕಪ್ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿರ್ತೀವಿ ರೀ. ಅದ ಕಪ್ಲೆ ನಾವು ಏನು ಮಾಡೋಣಪ್ಪ ಅಂತಂದ್ರೆ ನೀರು ಕಾಯಕ ಇಟ್ಟು. ನೀರು ಎಷ್ಟು ರೀ? 2 ಕಪ್. 1 ಕಪ್ ಅಕ್ಕಿ ಹಿಟ್ಟಿಗೆ ರೀ 2 ಕಪ್ ನಾವು ನೀರು ಕಾಯಕ್ಕೆ ಇಟ್ಟಿದ್ದೀವಿ. ನೀರು ಕುದಿಯಾತಾವು, ಅದ್ರಾಗ ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕುನು. ಅದಾದ್ಮೇಲೆ ಮ್ಯಾಗಿಲಿಂದ ನೋಡಿರಿ ಅಕ್ಕಿ ಹಿಟ್ಟು ಹಾಕೋದು, ಒಂದು ಚಮಚೆಯಿಂದ ಗರ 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 ನೀವು ತಿರುಗಿಸ್ಕೋತಾ ಇರ್ಬೇಕು. ಹಂಗೆ ಕರೆಕ್ಟಾಗಿ ಪಟ್ನ ಮಾಡಿಬಿಟ್ರಿ ಅಂತಂದ್ರೆ ಭಾಳ ಮಸ್ತಾಗಿ ನಿಮಗೆ ಹೂರ್ಣ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ. ಆಮೇಲೆ ಏನು ಅಕ್ಕಿ ಹಿಟ್ಟನ್ನು ನಾವು ತಿರುವಾಡ್ತಿರಲ್ಲ, ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಚಂದಂಗೆ ನೀವು ಹಿಂಗೆ ತಿರುವಾಡಿ ಅದನ್ನು ಮುಗಿಸ್ಬೇಕಾಕೈತ್ರಿ. ಒಂದು ಹುಟ್ಟದು ಇತ್ತತ್ತಿಕ್ರಿ ಅದ್ರಲ್ಲಿನೂ ಮಾಡ್ಕೋಬೋದು. ಹಿಂಗೆ ಒಂದು ಸ್ಪೂನ್ ಇತ್ತಂದ್ರೆ ಅದ್ರಲ್ಲೂ ಮಾಡ್ಕೋಬೋದು. ಬರೋಬ್ಬರಿಯಾಗಿ ಮಸ್ತ್ ಆಕೈತಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಸಣ್ಣ ಉರಿ ಅಂದ್ರೆ ಲೋ ಫ್ಲೇಮ್ದಾಗ 1-2 ನಿಮಿಷ ಬಿಡ್ರಿ. ಅದಾದ್ಮೇಲೆ ತೆಗೆದು ನೋಡ್ರಿ, ಮಸ್ತಾಗಿ ಕರೆಕ್ಟಾಗಿ ಆಗಿಬಿಟ್ಟಿರ್ತೈತಿ. ನೀವು ಬೇಕಂತಂದ್ರೆ ಸ್ವಲ್ಪ ತಿಂದು ನೋಡ್ಬೋದು, ಮಸ್ತಾಗಿರ್ತೈತಿ ರೀ. ಅಂದ್ರೆ ಕರೆಕ್ಟಾಗಿ ಆಗೈತಿ ಇಲ್ಲೋ ಅಂಥೇಳಿ ನಿಮ್ಗೆ ಗೊತ್ತಾಗ್ತೈತಿ. ಮುಂದೆ ಈ ಕಡೆ ಸೀಕರ್ಣಿ ಮಾಡೋರಿ. ಸೀಕರ್ಣಿಗೆ ಒಂದು 2 ಮಾವಿನ ಹಣ್ಣನ್ನ ತೊಗೊಂಡಿದ್ದೆವು. ಆಮೇಲೆ ಅದ್ರ ತುಂಬ ಹಣ್ಣು ತೆಗೆದು ಬಿಡ್ತೇವೆ, ಗೊತ್ತಾದ್ರಲ್ಲ, ತೊಳೆದ ತಗೋರಿ. ಅದಾದ ಮೇಲೆ ಆ ಹಣ್ಣು ಏನಿರ್ತಾವ್ರಲ್ಲ ಅದನ್ನು ಮೆತ್ತ ಮಾಡ್ಬೇಕ್ರಿ. ಅಂದ್ರೆ ಮೆತ್ತಗೆ ಮಾಡೋದಂದ್ರೆ ಏನು ರೀ, ಸ್ವಲ್ಪ ನೀವು ಅದನ್ನು ತೊಗೊಂಡು ಹಿಂಗೆ ಒತ್ಕೋತ ಹೋಗ್ರಿ ಎಲ್ಲ ಕಡೆಯಿಂದ, ಕರೆಕ್ಟಾಗಿ ಮೆತ್ತಗೆ ಆಗ್ತೈತಿ. ಆಮೇಲೆ ಒಳಗಿಂದ ಏನು ನಾವು ಏನಂತೀವಿ ನೋಡ್ರಿ, ಮಾವಿನ ಹಣ್ಣಿನ ಬೀಜ ಇರ್ತೈತ್ರಲ್ಲ ಅದು ಹೊರಗೆ ಬಂದುಬಿಡ್ತೈತಿ. ನಾವು ಗೊಟ್ಟ ಹತ್ತೀವಿ, ಗಾಪ ಆತೀವಿ, ಏನೇನು ಬೇರೆ ಬೇರೆಯಿಂದ ಕರಿತಾರೆ. ಹಂಗೆ ಸಿಪ್ಪೆ ಇರ್ತಾವಲ್ಲ ಅದನ್ನು ಒಂದು ಕಡೆ ತೆಗೆದಿಟ್ಕೊಂಡು ಆಮೇಲೆ ಆ ಬೀಜಕ್ಕೆ ಏನಿರ್ತೈತ್ರಲ್ಲ ಸುತ್ತ ಅದನ್ನೆಲ್ಲಾನು ಕೈಲೇ ತೆಗೆದ ನಾವು ಎರಡೂ ಹಣ್ಣನ್ನು ಸೇಮ್ ಅದೇ ರೀತಿ ಬಿಡಿಸ್ಕೊಂತೀವಿ, ಗೊತ್ತಾತ್ರಿ. ಮುಂದಕ್ಕೆ ನೋಡ್ಬೋದು ನೀವು ಎರಡೂ ಕರೆಕ್ಟಾಗಿ ಆಗೈತಿ. ಆಮೇಲೆ ಅದ್ರ ಸಿಪ್ಪೆ ಏನಿರ್ತಾವಲ್ಲ ಅದನ್ನು ಇನ್ನೊಂದು ಕಡೆ ಇಟ್ಕೊಂಡಿದ್ದೀವಿ. ಆ ಸಿಪ್ಪೆ ಮಾವಿನ ಹಣ್ಣಿನ ಸಿಪ್ಪೆ ಇರ್ತೈತ್ರಲ್ಲ ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಹಿಂಗೆ ಕಲಿಸಿ ತಕೊಂಡ್ರಿ ಅಂತಂದ್ರೆ ಅದ್ರಾಗ ಇದ್ದಿದ್ದನ್ನು ಕರೆಕ್ಟಾಗಿ ಬರ್ತೈತಿ ನೋಡಿ. ಇಷ್ಟು ಮಸ್ತಾಗಿ ಆಗ್ತೈತಿ. ನಿಮ್ಗೆ ಅಕಸ್ಮಾತ್ ಗಟ್ಟಿಯಾಗಿದ್ದಿದ್ದು ಬೇಕಂತಂದ್ರೆ ಹಿಂಗೆ ನೀವು ಗಟ್ಟಿನೂ ಮಾಡ್ಕೋಬೋದು. ಇಲ್ಲ ತಿಳಿಯಾಗಿ ಅಥವಾ ಸ್ವಲ್ಪ ಮೀಡಿಯಮ್ ಆಗಿ ಬೇಕಂತಂದ್ರೆ ಅದ್ರಾಗ ಸಿಪ್ಪೆ ಇರ್ತೈತ್ರಲ್ಲ, ಅದನ್ನೇನು ನೀವು ನೀರು ತೆಗೆದಿರಿ ನೋಡ್ರಿ, ಅದ್ರಾಗಿಂದ ಹಾಕಿ ಅದನ್ನೆಲ್ಲ ತಂದಿದ್ರಾಗ ಹಾಕೋದು, ಆಮೇಲೆ ಮಿಕ್ಸ್ ಮಾಡೋದು. ಇಷ್ಟನ್ನು ಆದ್ರೂ ಭಾಳ ಭಾರಿ ಆಗ್ತೈತಿ. ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಇದಕ್ಕೆ ಬೆಲ್ಲನೂ ಹಾಕ್ತಾರೆ, ಸಕ್ಕರೆನೂ ಹಾಕ್ತಾರೆ. ನಾವಿಲ್ಲಿ ಸಕ್ಕರೆ ಹಾಕತ್ತೀವಿ. 1 ಕಪ್ ಸಕ್ಕರೆ ಹಾಕ್ರಿ, ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟೇ ನೀವು ಸಕ್ಕರೆಯನ್ನು ಹಾಕ್ರಿ, ಅಂದ್ರೆ ಸ್ವೀಟ್ ಲೆವೆಲ್ಗೆ ಅಕಾರ್ಡಿಂಗ್ಲಿ. ಹಂಗೆ ಮುಂದಕ್ಕೆ ಏನು ಮಾಡಿರಿ, ಅದನ್ನು ಚಂದಂಗಿ ಒಮ್ಮೆ ಮಿಕ್ಸ್ ಮಾಡಿರಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ರಿ. ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ರಿ, ಟೇಸ್ಟ್ ಭಾಳ ಭಾರಿ ಬರ್ತೈತಿ. ಹಂಗೆ ಒಂದೀಟ ಉಪ್ಪನ್ನು ನಾವು ಹಾಕೋಣ. ಉಪ್ಪು ಮತ್ತು ಏಲಕ್ಕಿ ಪುಡಿ ಎರಡೂ ಹಾಕಿ ಒಮ್ಮೆ ಏನು ಮಾಡೋಣ ರೀ, ಚಂದಂಗಿ ಮಿಕ್ಸ್ ಮಾಡೋಣ. ಇನ್ನು ಹೋಗಿ ಫ್ರಿಜ್ದಾಗ ತೆಗೆದಿಡ್ರಿ, ತಂಪು ಮಾಡ್ಕೊತೀನಿ ರೀ, ಭಾಳ ಭಾರಿ ಆಗ್ತೈತಿ. ಹಂಗೆ ವಾಪಸ್ ನಾವು ಎಲ್ಲಿಗೆ ಬರೋರಿ, ಹೋಳ್ಗಿಗೆ ಬರೋಣ. ಹೋಳ್ಗಿಗೆ ಅಂದ್ರೆ ಅಕ್ಕಿ ಹಿಟ್ಟು ನಾದಿಟ್ಟಿದ್ದಿರಲ್ಲ, ಅಂದ್ರೆ ಬರಬ್ಬರಿಯಾಗಿ ಕುದಿಸಿಟ್ಟಿರಿ ನೋಡ್ರಿ, ಅದಕ್ಕೆ ಒಂದು ಈಟು ಎಣ್ಣೆ ಹಾಕೊಂಡು ಅದನ್ನು ಮತ್ತೊಮ್ಮೆ ನೀವು ಚಂದಂಗಿ ಮಿದ್ದಬೇಕಾಗತ್ತೆ ರೀ. ಮೈದಾ ಹೆಂಗೆ ನಾದಿದ್ರಲ್ಲ ಹಂಗನ ಇದನ್ನು ನಾವು ಕರೆಕ್ಟಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡ ಮಿದ್ದನು. ಕೈಗೆ ಒಂದು ಈಟು ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊರಿ. ಮುಂದೆ ಇದರಲ್ಲೇ ಹೂರ್ಣದ ಉಂಡಿ ಮಾಡಿ ಇಟ್ಕೊಂಡು ಎಲ್ಲಾನು, ಅಂದ್ರೆ ಒಮ್ಮೆ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಈಸಿ ಆಗ್ತದೆ. ನೀವು ಪ್ರತಿ ಸಲ ಮಾಡೋಕೆ ಮತ್ತೇನು ಆಗಂಗಿಲ್ಲ, ಹೌದಿಲ್ಲ ರೀ? ಅದಕ್ಕೆ ನಾವು ಎಲ್ಲನೂ ಒಂದು ಸಮಾತಂಗೆ ಉಳ್ಳಿ ಮಾಡಿ, ಅಂದ್ರೆ ಒಳಗೆ ತುಂಬ ಹೂರ್ಣದ ಉಳ್ಳಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಮೈದಾ ಏನು ನಾದಿಟ್ಟಿದ್ದೀವಲ್ಲ ಅದನ್ನು ತೆಗೆದ ಅದಕ್ಕೆ ಮತ್ತೊಂದು ಈಟ ಎಣ್ಣೆ ಹಚ್ಚಿ ನೀವು ಮತ್ತೊಮ್ಮೆ ಅದನ್ನು ಮಿದ್ದಬೇಕಾಕೈತ್ರಿ. ಚಲೋ ತಂಗಿ ಒಮ್ಮೆ ನೀವು ಕರೆಕ್ಟಾಗಿ ಅದನ್ನು ಸಾಫ್ಟ್ ಆಗುವಂಗೆ ಮಿದ್ರಿ. ಆಮೇಲೆ ನೋಡ್ಬೋದು ನೀವು ಮಸ್ತಾಗೈತೆ ಹೂರ್ಣದು. ಈ ಹೋಳ್ಗೆ ಮಾಡ್ತಿರ್ತಿರಲ್ಲ, ಅದ್ರಾಗ ಹೆಂಗೆ ಕಣಕ್ಕಿರ್ತೈತೆ ಹಂಗೆ ಬಂದೈತಿ. ಅದನ್ನು ಕೈಯಾಗ ಹಿಂಗೆ ಹಿಡಿದು ಒತ್ತಿದ್ರಿ ಅಂತಂದ್ರೆ ಸಮಾತಂಗಿ ಉಳ್ಳಿ ಬರ್ತಾವು, ನೀವು ಆರಾಮ್ ಸರಿಯಾಗಿ ಮಾಡ್ಕೋಬೋದು, ಹೌದಿಲ್ಲ? ಮುಂದೆ ನೋಡಿರಿ ನೆಕ್ಸ್ಟ್ ಆ ಎರಡು ಉಳ್ಳಿ ನೋಡ್ರಿ ನೀವು, ಮೈದಾಕಿನ ಈ ಅಕ್ಕಿ ಹಿಟ್ಟಿನ ಏನೈತಿಲ್ಲ ಅದು ಸ್ವಲ್ಪ ದೊಡ್ಡದಿರ್ಬೇಕು, ಒಳಗೆ ತುಂಬುದ ಹೂರ್ಣ ದೊಡ್ಡದಿರ್ಬೇಕು. ಆಮೇಲೆ ಆ ಮೈದಾದ ಏನಿರ್ತೈತಿರಲ್ಲ ಅಂದ್ರೆ ಕಣಕ, ಅದನ್ನ ಕೈಲೇ ಸ್ವಲ್ಪ ಬಟ್ಲುಗಟ್ಲೆ ಮಾಡ್ಕೊಂಡ ಅದ್ರ ನಡಬಾರ್ಕ ಈ ಹೂರ್ಣ ಅಕ್ಕಿ ಹೂರ್ಣ ಇಟ್ಟು ನೆಕ್ಸ್ಟ್ ಏನು ಮಾಡೋದ್ರಿ, ಕರೆಕ್ಟಾಗಿ ಅದನ್ನು ಹಿಂಗೆ ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿ ಮ್ಯಾಲೆ ಎಕ್ಸ್ಟ್ರಾ ಉಳಿದಿದ್ದನ್ನು ಅಲ್ಲೇ ಮಡಿಚಿಬಿಡೋದು. ಇದು ಈಸಿ ಮೆಥಡ್, ಎಲ್ಲರ್ಕಿಂತ ಈಸಿ ಮೆಥಡ್, ಹೌದ್ರಿ? ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಹೋಳಿಗೆ ಮನೆ ಮೇಲೆ ಸ್ವಲ್ಪ ನಾವಿಲ್ಲಿ ಅಕ್ಕಿ ಹಿಟ್ಟು ಹಾಕೋಬೋದು, ಅಕ್ಕಿ ಹಿಟ್ಟು ಬದಲಿ ಮೈದಾ ಹಿಟ್ಟು ಹಾಕೋಬೋದು ರೀ. ಹಂಗೆ ನಾವಿಲ್ಲಿ ಗೋಧಿ ಹಿಟ್ಟನ್ನು ಹಾಕೋಬೋದು. ಅದಕ್ಕೆ ನಾವಿಲ್ಲಿ ಗೋಧಿ ಹಿಟ್ಟನ್ನು ಹಾಕಿ ಕರೆಕ್ಟಾಗಿ ಲಟ್ಸಾತದೇವು, ತಿಳಿತ್ರಿ? ಚೆನ್ನಾಗಿ ಆರಾಮ್ ಸರಿಯಾಗಿ ನೀವು ತೇಡ್ರಿ, ಏನು ಪ್ರಾಬ್ಲಮ್ ಆಗಂಗಿಲ್ಲ ನಿಮ್ಗೆ, ಅತೀ ಸುಲಭವಾಗಿ ಬರ್ತೈತಿ, ಗೊತ್ತಾತ್ರಿ? ಇಷ್ಟು ಬಂದಾದ್ಮೇಲೆ ಅದನ್ನು ತವಾ ಮೊದಲ ಕಾಯಕಿಟ್ಟಿರ್ತೀವಿ, ಆ ಕೈಲೇ ಕರೆಕ್ಟಾಗಿ ಎಬ್ಬಿಸಿ ಹಾಕ್ರಿ, ಚಂದಂಗಿ ಬೇಯಿಸ್ರಿ. ಅತಿ ಸುಲಭವಾಗಿ ಆರಾಮ್ ಸರಿಯಾಗಿ ನಿಮಗೆ ಎಲ್ಲಿ ತೊಂದರೆ ಕೊಡಲಾರ್ದ. ಎಣ್ಣೆ ಹಾಕಬೇಕಂತ ಏನೂ ಇಲ್ಲ, ಯಾಕಂದ್ರೆ ನಾವು ಎಣ್ಣೆ ಹಾಕಿ ನಾದಿರ್ತೀವಿ. ಅದಕ್ಕೆ ಇಲ್ಲಿ ಮತ್ತೊಮ್ಮೆ ಹಾಕಬೇಕಂತೇನಿಲ್ಲ, ಅಕಸ್ಮಾತ್ ಹಾಕೋರಿದ್ರೆ ಸ್ವಲ್ಪ ಹಾಕಬೋದು, ಆದ್ರೆ ಬ್ಯಾಡ ಅನ್ನಿಸ್ತೈತಿ, ಹೌದ್ರಿ? ಮುಂದೆ ನೋಡ್ಬೋದು ನೀವು, ಭಾಳ ಮಸ್ತಾಗಿ ಈ ರೀತಿ ಉಬ್ಬಿ ಸಾಫ್ಟಾಗಿ ಏಕದಮ್ ನೋಡ್ರಿ ಅದು ಎಷ್ಟು ಮಸ್ತ್ ಕಾಣತೈತಿ ಅಂತೇಳಿ. ಮೃದುವಾದ ಹೋಳಿಗೆ, ಭಾಳ ಮಸ್ತಾಗಿರುವಂತಹ ಬಿಳಿ ಬಿಳಿಯಾದ bili holige ರೆಡಿ ಐತ್ರಿ. ಇಷ್ಟು ಮಾಡಿ ಎರಡು ಕಡೆ ಬೇಯಿಸಿದ್ರಿ ಅಂತಂದ್ರೆ ಭಾಳ ಚಂದಂಗಿ ನಿಮ್ಮ ಈ bili holige ಮಾಡ್ಕೋಬೋದು. ಸೇಮ್ ಮತ್ತು ಉಳಿದಿದ್ದನ್ನು ಇನ್ನೊಂದು ನೀವು ನೋಡ್ಬೇಕ್ರಿ ಅಂತಂದ್ರೆ ಉಳ್ಳಿ ಮಾಡ್ಕೊತೀರಿ, ಉಳ್ಳಿ ಮಾಡ್ಕೊಂಡು ನಡ್ಬರ್ಕ ಹಿಂಗೆ ಜಾಗ ಮಾಡ್ಕೊತೀರಿ. ಅದಾದ್ಮೇಲೆ ಆ ಏನು ಅಕ್ಕಿದ್ಲೆ ಮಾಡಿದ್ದಂಥ ಹೂರ್ಣ ಇರ್ತೈತಲ್ಲ ಒಳಗೆ ತುಂಬೋದು, ಅದನ್ನು ತಂದಿಡ್ತೀರಿ. ಕರೆಕ್ಟಾಗಿ ಅದನ್ನ ಹಿಂಗೆ ಒಂದು ಕೈಲಿ ಒತ್ತೋದು, ಒಂದು ಕೈಲೇ ಕ್ಲೋಸ್ ಮಾಡ್ಕೋತ ಹೋಗೋದು, ಗೊತ್ತಾತ್ರಿ. ಅದಾದ ಮೇಲೆ ಲಟ್ಸೋದು. ನಾವಿಲ್ಲಿ ಏನು ಹಾಕಿದ್ದೇವೆ ರೀ, ಗೋಧಿ ಹಿಟ್ಟು ಸ್ವಲ್ಪ ತೆಳಗೆ ಹಚ್ಚಿ ಲಟ್ಸತ್ತಿದ್ದೀವಿ. ಈಸಿಯಾಗಿ ಅತಿ ಸುಲಭವಾಗಿ ಈ ಮೆಥಡ್ದಾಗ ಮಾಡ್ಕೋಬೋದು. ಅಕಸ್ಮಾತ್ ಹೋಳ್ಗೆ ಈ ಬಿಳಿ ಹೋಳಿಗೆ ನೀವು ಫಸ್ಟ್ ಟೈಮ್ ಮಾಡತ್ತಿದ್ರಿ ಅಂತಂದ್ರೂ ನಿಮಗೆ ಕರೆಕ್ಟಾಗಿ ಬರುವಂಗೆ ನಾವು ತೋರಿಸಿದ್ದೆವು. ಹಂಗೆ ಬಿಳಿ ಹೋಳಿಗೆ ಒಳಗನ ಮಸಾಲೆ ಖಾರದ ಹೋಳಿಗೆನೂ ಅಂತೂ ಮಾಡ್ತಾರೆ, ಇದ್ರಾಗ ಮಸಾಲೆ ತುಂಬಿ ಮಾಡ್ತಾರೆ, ಅದು ಭಾಳ ಭಾರಿ ಆಗ್ತೈತಿ. ನಾವು ಈಗಾಗಲೇ ನಿಮಗೆ ನಮ್ಮ Saviruchiya sobaguದಾಗ ತೋರಿಸಿದ್ದೀವಿ, ನೀವು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ ಒಂದ್ಸಲಿ. ಹಂಗೆ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಈ ತವಾದಾಗ ಚೆನ್ನಾಗಿ ಬೇಯಿಸ್ಬೇಕು. ಒಂದು ಕಡೆ ತಿರುವಿ ಹಾಕಿದ್ರಿ ಅಂತಂದ್ರೆ ಉಬ್ಬಾಕ ಸ್ಟಾರ್ಟ್ ಆಗ್ತೈತಿ. ಏಕದಮ್ ಫಸ್ಟ್ ಕ್ಲಾಸ್ ಆಗಿ ನಿಮಗೆ ಮಸ್ತಾಗಿರುವಂತಹ ಉಬ್ಬಿ ಬರುವಂತಹ ಹೋಳಿಗೆ ರೆಡಿ ಆಕೈತಿ. ನೋಡ್ಬೋದು ನಿಮ್ಮ ಇನ್ನೊಂದು ಸೈಡ್ ಹಾಕಿದ್ರು ಅಷ್ಟೇ ಚೆನ್ನಾಗಿನೂ ಉಬ್ಬಿ ಬರ್ತೈತಿ. ಹಂಗಾದ್ರೆ ನಾವು ಅನ್ಕೋತೀವಿ ನೀವು ತಪ್ಪಲಾರ್ದ ಈ ಒಂದು ಬಿಳಿ ಹೋಳಿಗೆಯನ್ನು ಮಾಡ್ಕೋತೀರಿ ಅಂತ. ಇದ್ರ ಜೊತೆ ಸಿಂಪಲ್ ಏನೂ ಇಲ್ಲ, ನೀವು ಬೇರೆ ಕರಿ ಅಥವಾ ಏನಾರ ಒಂದು ಗ್ರೇವಿ ತಿಂತಾನಂದ್ರೆ ತಿನ್ಬೋದು ರೀ. ಕರಿ ಮಾವಿನಕಾಯಿ ಅಂದ್ರೆ ಮಾವಿನ ಹಣ್ಣಿನ ಸೀಕರ್ಣಿಯವ್ರ ಜೊತೆ ಏನು ಮಸ್ತ್ ಅನಿಸ್ತೈತಿರಲ್ಲ ಇದು, ಅದರಷ್ಟು ಕಾಂಬಿನೇಷನ್ ಬೇರೆ ಇಲ್ಲ ಅನಿಸ್ತೈತಿ, ಅಷ್ಟು ಚಲೋ ಆಗ್ತೈತಿ ರೀ. ನೀವು ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಿರಿ, ಸ್ವಲ್ಪ ಮಸ್ತ್ ನೋಡಿಬಿಡ್ರಿ ಇದನ್ನು ಹೆಂಗಿರ್ತೈತಿ ರುಚಿ ಅಂಥೇಳಿ. ಹಂಗೆ ನೀವು ಟ್ರೈ ಮಾಡಿದ ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಬಂದು ವಾಪಸ್ ಹೇಳ್ರಿ ಅಂದ್ರೆ ನಮಗೂ ಖುಷಿ ಆಗ್ತೈತಿ, ಹೌದಿಲ್ರಿ? ಹಂಗಾದ್ರೆ ಸರ್ವ್ ಮಾಡಿರಿ ಇದನ್ನು ಈ ಬಿಳಿ ಹೋಳಿಗೆ ಜೊತೆ ಮಾವಿನ ಹಣ್ಣಿನ ಸೀಕರಣಿ ಮಸ್ತಾಗಿ ಎಂಜಾಯ್ ಮಾಡಿರಿ ಅಂತ ಹೇಳ್ತಾ, ಇನ್ನು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu, ಅನ್ನದಾತೋ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.